ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆ, ವಿದ್ಯಾರ್ಥಿಗಳು ಪೋಷಕರಿಂದ ಪ್ರತಿಭಟನೆ. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರ ಕೊರತೆಯಿಂದ ಮಕ್ಕಳ ಪಾಠ ಪ್ರವಚನಕ್ಕೆ ತೊಂದರೆಯಾಗುತ್ತಿದ್ದು, ಇದರಿಂದ ಬೇಸತ್ತ ಪೋಷಕರು, ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಗುಣದಾಳ ಗ್ರಾಮದ ವಿದ್ಯಾರ್ಥಿ ನೀರುಪಾದಿ ತಂದೆ ದುರ್ಗಪ್ಪ ಹರಿಜನ ಎಂಬ 8ನೇ ತರಗತಿಯ ವಿದ್ಯಾರ್ಥಿ ಶೈಕ್ಷಣಿಕ ಪ್ರವಾಸಕ್ಕೆಂದು ತೆರಳಿದಾಗ ಭಟ್ಕಳ ನಗರದಲ್ಲಿ ಮೂತ್ರ ವಿಸರ್ಜನೆಗೆ ತೆರಳಿದಾಗ ಬಾವಿಗೆ ಬಿದ್ದು ಮೃತಪಟ್ಟ ಹಿನ್ನೆಲೆಯಲ್ಲಿ ಕರ್ತವ್ಯ ಲೋಪ ಎಂದು ಕೊಪ್ಪಳ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಶ್ರೀಶೈಲ ಬಿರದಾರ ಅಮಾನತು ಆದೇಶ ಹೊರಡಿಸಿರುವ ಹಿನ್ನೆಲೆ ಶಾಲಾ ಮಕ್ಕಳು ತೊಂದರೆ ಅನುಭವಿಸುವಂತಾಗಿದೆ. ಗ್ರಾಮದಲ್ಲಿ 1ರಿಂದ 8ನೇ ತರಗತಿವರೆಗೆ ಇರುವ ಸರ್ಕಾರಿ ಶಾಲೆಯಲ್ಲಿ 728ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದು, ಆದರೆ ಇಡೀ ಶಾಲೆಗೆ 4 ಜನ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಲಾಗಿದೆ. ಇದರಿಂದ ವ್ಯಾಸಂಗಕ್ಕೆ ತೊಂದರೆಯಾಗುತ್ತದೆ. ತಾತ್ಕಾಲಿಕ ಶಿಕ್ಷಕರು ನಮಗೆ ಬೇಡ, ಕಾಯಂ ಶಿಕ್ಷಕರನ್ನು ಒದಗಿಸಿಕೊಡಬೇಕೆಂದು ಒತ್ತಾಯಿಸಿದರು. ನಮಗೆ ಶಿಕ್ಷಕರ ಕೊರತೆ ಇದೆ. ಅಮಾನತುಗೊಂಡಿರುವ ಶಿಕ್ಷಕರನ್ನು ರಿವೋಕ್ ಮಾಡಿ ಮಕ್ಕಳ ವ್ಯಾಸಂಗಕ್ಕೆ ಅನುವು ಮಾಡಿಕೊಡಬೇಕು. ವಿದ್ಯಾರ್ಥಿಗಳು ಪಾಠದಿಂದ ವಂಚಿತರಾಗುತ್ತಿದ್ದಾರೆ. ಶಾಲೆಗೆ ಶಿಕ್ಷಕರನ್ನು ವರ್ಗಾವಣೆ ಮಾಡದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎಂದು ಶಿಕ್ಷಣ ಇಲಾಖೆಯ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರುದ್ರಪ್ಪ ಮರಕಟ್ಟ ಹಾಗೂ ಶಿಕ್ಷಣ ಸಂಯೋಜಕ ಮಂಜುನಾಥ ಮತ್ತು ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ದೊಡ್ಡನಗೌಡ ಪಾಟೀಲ ಗ್ರಾಮಸ್ಥರನ್ನು ಹಾಗೂ ಮಕ್ಕಳ ಮನವೊಲಿಸಲು ಹರಸಾಹಸ ಪಟ್ಟರು. ನಂತರ 6 ಜನ ಶಿಕ್ಷಕರನ್ನು ಕೊಡುವುದಾಗಿ ಭರವಸೆ ನೀಡಿದಾಗ ಹೋರಾಟ ಹಿಂಪಡೆದರು. ಪ್ರತಿಭಟನೆ ಸುದ್ದಿ ತಿಳಿದು ಸ್ಥಳಕ್ಕೆ ಬೇವೂರು ಪಿಎಸ್ಐ ಪ್ರಶಾಂತ್ ಕುಮಾರ ಆಗಮಿಸುತ್ತಿದ್ದಂತೆ ಹೋರಾಟ ತಿಳಿಗೊಂಡಿತು.
ನಿನ್ನ ಹೆಸರು?
ಸಂಜನಾ ಅವ್ರಿ.
ಸಂಜನಾ, ಯಾಕೆ ಸ್ಕೂಲ್ ಓಪನ್ ಆಗಿಲ್ಲ?
ಸರ್ ರೀ, ಮೊನ್ನೆ ಟೂರ್ ಹೋಗಿದ್ರಿ, ಅಲ್ಲೊಂದು ಇನ್ಸಿಡೆಂಟ್ ನಡತ್ರಿ. ಹಾಗಾಗಿ ನಮ್ಮ ಸರ್ಸ್ ಸಸ್ಪೆಂಡ್ ಮಾಡಿ ಇಟ್ಟಾರಿ ಸರ್ಸ್ ಎಲ್ಲ ರೀ. ಊರನ್ ಮಂದ್ರಿ ನಮ್ಗೆ ಶಾಲೆ ಓಪನ್ ಆಗಿಲ್ರಿ ಇನ್ನೂ ರೀ. ಹಾಗಾಗಿ ಅವ್ರ ಸರ್ಸ್ ಬರ್ಬೇಕ್ರಿ, ನಮ್ಮ ಶಾಲೆ ಓಪನ್ ಆಗ್ಬೇಕ್ರಿ. ಅಲ್ಲಿ ತನಕ ನಾವು ಬಿಡಲ್ರಿ ಸರ.
ಈಗ ಅಮಾನತಾದ ಶಿಕ್ಷಕರನ್ನು ವಾಪಸ್ ಕೊಡಲ್ಲಲ್ಲಮ್ಮ, ಬೇರೆ ಶಿಕ್ಷಕರು ಬಂದ್ರೆ ನಡೆಯಲ್ಲ?
ಇಲ್ರಿ ಸರ್, ನಮ್ಮ ಅವ್ರ ಸರ್ ಏನಾಗಿಲ್ರಿ ಸರ. ಆ ತಣ್ಣ ಹೋಗಿ ಬಿದ್ದನ್ರಿ, ಅವ್ರ ಸರ್ ಹಿಂದಕ್ಕೆ ಹೋಗಿ ತೆಗ್ದಾರಿ. ಹಾಗಾಗಿ ಅವ್ರು ಸಸ್ಪೆಂಡ್ ಮಾಡಿ ನಮ್ಮ ಶಿಕ್ಷಣ ಏನಾಗ್ಬೇಕ್ರಿ ಸರ್? ಒಬ್ರಿದ್ದಾರೆ. ಹಾಗಾಗಿ ನಮ್ಮ ಸರ್ಸ್ ಬೇಕ್ರಿ, ನಮ್ಗೆ ಶಾಲೆ ಓಪನ್ ಆಗ್ಬೇಕ್ರಿ. ಒಬ್ಬ ತಣ್ಣನಿಂದ ನಮ್ಮ 108 ಮಕ್ಕಳು ಶಿಕ್ಷಣ ಹಿಂದಕ್ಕೆ ಉಳ್ದತ್ರಿ ಸರ್. ಈಗ ರೀ ಅವ್ರು ಬೇಕಂದ್ರೆ ಬೇಕ್ರಿ, ನಮ್ಮ ಸರ್ಸ್ ಬೇಕಂದ್ರೆ ಬೇಕ್ರಿ ನಮ್ಗೆ ರೀ.
ಮತ್ತು ಈಗ 4 ಜನ ಶಿಕ್ಷಕರನ್ನು ಕಳಿಸ್ಯಾರಲ್ಲಮ್ಮ ಈಗ ಅವರು.
ಎಲ್ಲಿ ಕಳ್ಸಿರಿ ಸರ್? ನಾಲ್ಕು ಜನ ಶಿಕ್ಷಕರಿ, 4 ದಿನ ರೀ, 3 ತಿಂಗಳು ಇರ್ತಾರೆ, ಆಮೇಲೆ ಹೋಗ್ತಾರೆ. ನಾವು ಅವಾಗಿಂದ ಏನು ಮಾಡ್ಬೇಕ್ರಿ ಸರ್ ನಮ್ಮ ಸರ್ಸ್ ನಾವು ರೀ? ಅದಕ್ಕೆ ರೀ ಸರ್, ನಮ್ಮ ಸರ್ಸ್ ನಮ್ಗೆ ಅವರೇ ಬೇಕ್ರಿ ಸರ್. ನಾವು ಇಲ್ತಾ ಇಲ್ತಾ ಪಂಚಾಯತಿ ಬಿಟ್ಟು ಬದಲ ಬರಲ್ರಿ.
ಸ್ಕೂಲ್ ಓಪನ್ ಮಾಡಲ್ಲ?
ಮಾಡಲ್ರಿ, ಎಲ್ತ ಮಾಡಲ್ರಿ ನಾವು.
ಅದು ಆ ಶಿಕ್ಷಕರು ಬರೋವರೆಗಿನ.
ಆ ಶಿಕ್ಷಕರು ಬರತನ ನಾವು ಸ್ಕೂಲ್ ಓಪನ್ ಮಾಡಂಗಿಲ್ಲ ಏನಿಲ್ರಿ. ಅವರ ಬೇಕ್ರಿ ನಮಗೆ ಸರಿ. ಅಲ್ಲಿ ನಾವು ಸ್ಕೂಲ್ ಓಪನ್ ಮಾಡಂಗೇ ಇಲ್ರಿ ಸರ.
ನಮ್ಮ ಶಾಲೆಗೆ ಮತ್ತೆ 6 ಜನ ಅವರು ಅಮಾನತು ಮಾಡಿದವ್ರನ್ನ ಬಿಟ್ಟು, ಅವ್ರ ಕೈ ಬಿಟ್ಟರು ಪರವಾಗಿಲ್ಲ, ನಮಗೆ ಪರ್ಮನೆಂಟ್ ಶಿಕ್ಷಕರು ಅಂದರೆ ಡೆಪ್ಯೂಟಿ ಬೇಕಾಗಿಲ್ಲ. ನಮಗೆ 6 ಜನ ಶಿಕ್ಷಕರು ಮತ್ತು ಆ 7 ಜನ ಅತಿಥಿ ಶಿಕ್ಷಕರನ್ನು ಮತ್ತೆ ಮರು ನೇಮಕ ಮಾಡಬೇಕು. ಬರೀ ಡೆಪ್ಯೂಟಿ ಹಾಕ್ತು 4 ಮಂದಿನ ಹಾಕಿ ಮೂಗಿ ತುಪ್ಪ ಅವರು ಕೆಲಸ ಮಾಡ್ತು ಅಂದ್ರೆ ನಾವು ಕೇಳೋದಿಲ್ಲ. ಇಲ್ಲ, ಇವ್ರನ್ನ ಆ ರೀತಿ ನಾವು ಹೇಳಿದಂತೆ ಸರ್ಕಾರ ಮಾಡೋಕೆ ಆಗಲಿಲ್ಲಪ್ಪ ಅಂದರೆ ಮತ್ತೆ ಅವ್ರನ್ನ ಈಗ ಅಮಾನತುಗೊಳಿಸಿದಂಥ ಶಿಕ್ಷಕರನ್ನು ರಿವೋಕ್ ಮಾಡಿ ಮತ್ತೆ ಆ ಶಿಕ್ಷಕರನ್ನು, ಅದೇ ಶಿಕ್ಷಕರನ್ನು, ಸಸ್ಪೆಂಡ್ ಆದಂಥ ಶಿಕ್ಷಕರನ್ನೇ ಮುಂದುವರಿಸಬೇಕಂತ ಎಲ್ಲ ಗ್ರಾಮಸ್ಥರ ಪರವಾಗಿ ನಾವು ಆ ಶಿಕ್ಷಣ ಇಲಾಖೆಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಶಾಲೆಯಲ್ಲಿ ಒಟ್ಟು ಎಷ್ಟು ವಿದ್ಯಾರ್ಥಿಗಳ ವ್ಯಾಸಂಗ ಮಾಡ್ತಾರೆ?
700ಕ್ಕಿಂತಲೂ ಹೆಚ್ಚು,
728 ಜನ ವಿದ್ಯಾರ್ಥಿಗಳು.
78 ವಿದ್ಯಾರ್ಥಿಗಳು.
ಶಿಕ್ಷಕರು ಎಷ್ಟು ಜನ?
ಶಿಕ್ಷಕರು ಬರೀ 6-7 ಜನ ಶಿಕ್ಷಕರಿದ್ರು, 7 ಜನ ಅತಿಥಿ 13 ಜನ ಅತಿಥಿ ಶಿಕ್ಷಕರಿದ್ರು.
ಈಗ ಎಷ್ಟು ಜನ ಶಿಕ್ಷಕರನ್ನು ಕೊಟ್ಟಾರ?
ಈ ಬರೀ 4 ಜನ ಡೆಪ್ಯೂಟಿ ಕೊಟ್ಟಾರೆ. ಈ 4 ಜನ ಶಿಕ್ಷಕರಿಂದ ಈ 7 ಜನ ವಿದ್ಯಾರ್ಥಿಗಳನ್ನು ನಿಭಾಯಿಸಕ್ಕಾಗೋದಿಲ್ಲ. 700 ವಿದ್ಯಾರ್ಥಿಗಳನ್ನು ನಿಭಾಯಿಸಕ್ಕಾಗಲ್ಲ. ಅದಕ್ಕೆ 6 ಜನ ಪರ್ಮನೆಂಟ್ ಟೀಚರ್ ಕೊಡ್ಬೇಕು. ಮತ್ತೆ 3 ತಿಂಗಳಾದ ಮೇಲೆ ಅವ್ರ ಶಾಲೆಗೆ ಅವ್ರನ್ನ ಕಳ್ಸಂಗಿಲ್ಲ. ಯಾಕಂದ್ರೆ 3 ತಿಂಗಳು ಕಳಿಸಿದ್ರೆ ನಮ್ಮ ಶಾಲೆಗೆ ಅವ್ರು ಇಡ್ತಾ ಅವ್ರಿಗೆ ಶಿಕ್ಷಕರು ಬಂದವ್ರಿಗೆ ಗೊತ್ತಾಗಲ್ಲ ಪಾಪ ಅವ್ರಿಗೆ.
ತಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ DDPIಗೆ ಫೋನ್ ಮಾಡಿದ್ದೀರಾ?
ಇನ್ನೂ ಏನು ಮಾಡಿಲ್ಲ. ಬಂದು ಯಾರೋ ಸಮನ್ವಯ ಶಿಕ್ಷಣಾಧಿಕಾರಿ ಅಂತ ಬಂದಿದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀವಿ. ಅವರು ಮಾತಾಡಿದ್ದಾರೆ ಏನೋ ಗೊತ್ತಿಲ್ಲ, ಅವರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಅವ್ರು ಬರೋಕೆ ಈಗ ಅಮಾನತ ಶಿಕ್ಷಕರಾದವರು ಬರ್ಬೋದಂತ ನಾವೆಲ್ಲ ಗ್ರಾಮಸ್ಥರಿಂದ ಮನವಿ ಮಾಡಿಕೊಳ್ತಾ ಇದ್ದೀವಿ.
ವರದಿ ಮಸ್ತನ ಭಗವಾನ, ಯಲಬುರ್ಗಾ.